channapatna ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್ ರವರು ಸುಮಾರು ವರ್ಷಗಳ ಹಿಂದೆ ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮೂರ್ತಿಮಹಲ್ ರಸ್ತೆಯಲ್ಲಿ ಮಟನ್ ಮಾರ್ಕೆಟ್ ನಿರ್ಮಿಸಿದ್ದರು. ಅಂದಿನಿಂದ ಇಂದಿನವರೆಗೂ ಮಟನ್ ಮಾರ್ಕೆಟ್ ಕಾರ್ಯರೂಪಕ್ಕೆ ಬರದೆ ಹಾಗೇ ಉಳಿದಿದ್ದು, ಈಗ ಮತ್ತೆ ವಾಸಿಲ್ ಅಲಿಖಾನ್ ರವರು ಅಧ್ಯಕ್ಷರಾಗಿರುವುದರಿಂದ ಈ ಬಗ್ಗೆ ಗಮನಹರಿಸಿ ಮಟನ್ ಮಾರ್ಕೆಟ್ಗೆ ಚಾಲನೆ ನೀಡುವ ಕೆಲಸ ಮಾಡಲಿ ಎಂದು ಸಾರ್ವಜನಿಕರು ಮನವಿ ಮಾಡಿದರು.
ಅಧ್ಯಕ್ಷರಾದ ವಾಸಲ್ ಅಲಿ ಖಾನ್ ಅವರಿಗೆ ನಾವು ದೃಢಪಡಿಸುವುದೇನೆಂದರೆ, ನೀವು ಎರಡು ಸಾವಿರದ ಏಳು ಎಂಟರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾಗೆ ಅದು ಮಟನ್ ಮಾರ್ಕೆಟ್ನ ಸ್ಥಾಪನೆ ಮಾಡಿದ್ದು. ಇವತ್ತು ಆ ಮಾರ್ಕೆಟು ಸ್ಥಾಪನೆಯೇ ಆಗಿಲ್ಲ ಇನ್ನು ಇಲ್ಲಿವರೆಗೂ. ಈಗ ನಿಮ್ಮ ನೀವು ಅಧ್ಯಕ್ಷರಾಗಿದ್ದೀರಿ, ನೀವು ಇದ್ದಂಗೆ ಅದನ್ನು ಸ್ಥಾಪನೆ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ರೋಡ್ ತುಂಬ ಎಲ್ಲ ಒಂದು ಮಂಗಳವಾರ ಸಂಡೇ ಬಂದರೆ ಓಡಾಡೋಕ್ಕೆ ಆಗಲ್ಲ ಅಲ್ಲಿ. ಏನು ನಾಯಿಗಳು ಒಂದು ಐವತ್ತು ಅರವತ್ತು ನಾಯಿ ಅಲ್ಲೇ ರೋಡ್ ತುಂಬ ನಿಂತಿರ್ತವೆ. ನಾವು ಓಡಾಡ್ದಂಗೆ ಪಬ್ಲಿಕಲ್ಲಿ ರೋಡ್ ತುಂಬ ಮಂಗಳವಾರ ಭಾನುವಾರ ಅಂತೂ ಓಡಾಡೋಕ್ಕೆ ಆಗಲ್ಲ, ಅಷ್ಟು ಗಲೀಜು ಎದ್ಬಿಟ್ಟೈತೆ ಇಲ್ಲಿ ರಸ್ತೆ. ನೀವು ಮಟನ್ ಮಾರ್ಕೆಟ್ ಆದಷ್ಟು ಬೇಗ ನೀವು ಉದ್ಘಾಟನೆ ಮಾಡಿ, ಯಾಕೆಂದರೆ ಎಲ್ಲ ಅಂಗಡಿಗಳೆಲ್ಲ ಅಲ್ಲಿ ಹೋದರೆ ಎಷ್ಟೋ ಕ್ಲಿಯರ್ ಆಯ್ತದೆ ಇಲ್ಲಿ ರೋಡು.